ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದು ಟೊಯೋಟಾ ಇನೋವಾ ಅಲ್ಲ ಗಾಡಿ ಕಳ್ಸಿಕೊಟ್ಟಿರೋದು?
ಹಾಂ, ಹೌದು ಸರ್, ಇನೋವಾ ಗಾಡಿನೇ.
ಮಾಡಲ್ ಎಷ್ಟಂದ್ರೆ ಇದು ಗಾಡಿ?
ಲೆವೆನ್ ಎಂಟು ಸರ್.
Eleven ending.
ಹೌದು, ಲೆವೆನ್ ಎಂಟು.
ಓನರ್ ಓನರ್ಶಿಪ್ ಎಷ್ಟಾಯ್ತು ಗಾಡಿ?
ಇದು ನಾನೇ ಸೆಕೆಂಡ್ ಓನರ್.
ನೀವು ಸೆಕೆಂಡ್ ಓನರಾ?
ಅಂದರೆ ಶೋರೂಮಿಂದ ತೊಗೊಂಬಂದಿದ್ದು ನಾನೇ.
ಹಾಂ.
ನಾನು ನಮ್ಮಣ್ಣ ಟ್ರಾವೆಲ್ಸಲ್ಲಿ ಪಾರ್ಟ್ನರ್ಸ್ ಆಗಿದ್ದೆ.
ಹಾಂ ಹಾಂ
ನಮ್ಮಣ್ಣ ಹೆಸರಿಂದ ಶೋರೂಮಲ್ಲಿ ಕಾಂಟ್ರಾಕ್ಟಲ್ಲಿ ಡ್ಯೂಟಿ ಮಾಡ್ತಾಯಿತ್ತು, ಫಾರಿನರ್ಸ್ ಡ್ಯೂಟಿ.
ಹಾಂ ಹಾಂ
ಕಾಂಟ್ರಾ ಕಾಂಟ್ರಾಕ್ಟಲ್ಲಿ ಆಗೋಗಿದೆ.
ಹ್ಞೂ
ಅದಕ್ಕೆ ಇವಾಗ ಸೇಲ್ ಮಾಡ್ತಾಯಿದ್ದೀವಿ.
ಹಾಂ ಹಾಂ ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ ಗಾಡಿದು?
ಡಾಕ್ಯುಮೆಂಟ್ಸು ಇಲ್ಲ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇಲ್ಲ, ಎಲ್ಲ ಇದಾಗಿದೆ, ಲ್ಯಾಪ್ಸ್ ಆಗಿದೆ.
ಅದೇನು ಮಾಡಿಸ್ಕೊಡ್ತೀರಾ?
ಅದೇ ಸರ್, ಇದು ಇನ್ಶೂರೆನ್ಸು ಇದು ಇದು ಬೇಕಾದ್ರೆ ಟ್ಯಾಕ್ಸ್ ಬೇಕಾದ್ರೆ ನಾನು ಕಟ್ಕೊಡ್ತೀನಿ.
ಹಾಂ
ಈಗ ಕಟ್ಟಿದ್ರೆ ಅದೇ ಇವಾಗ ಕಟ್ಟಿದ್ರೆ ನನ್ನ ಹೆಸ್ರಿಗೆ ಇದಾಗಿ ರಿನ್ಯೂವಲ್ ಆಗುತ್ತೆ ಅದು.
ಹಾಂ ಹಾಂ ಹಾಂ
ಸೊ ಅದಕ್ಕೆ ಟ್ರಾನ್ಸ್ಫರ್ ಆದಮೇಲೆ ಒಂದೇ ಸತಿ ಇವರು ಅವ್ರ ಹೆಸ್ರಿಗೆ ಮಾ ಇದು ಮಾಡ್ಕೊ.
ಹಾಂ ರಿಸೀವ್ ಮಾಡ್ಕೊಡೋಣ ಅಂತನಾ?
ಹ್ಞೂ, ಹೌದು.
ಇದು ವೆಹಿಕಲ್ ಮೇಲೆ ಲೋನ್ ಇಲ್ಲ ಅಲ್ಲ?
ವೆಹಿಕಲ್ ಮೇಲೆ ಏನೂ ಇಲ್ಲ ಸರ್, ಎನ್ ಒ ಸಿ ಎಲ್ಲ ಇದೆ ನಮ್ಮ ಹತ್ರ.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ಏನು ಸರ್?
ಗಾಡಿ ವೆಹಿಕಲ್ ರನ್ನಿಂಗ್ ಆಗಿರೋ ರನ್ ಆಗಿರೋದು
ಮೂರು ಮೂರು ಲಕ್ಷದ ಎಂಬತ್ತು ಸಾವಿರ ಓಡಿರೋದು ಸರ್, ನಾನೇ ಓಡಿಸಿದ್ದು.
ಮೂರು ಎಂಬತ್ತು ಹೊಡಿದ್ಯಾ?
ಹೌದು, ನಾನೇ ಓಡಿಸಿರೋದು
ಟೊಯೋಟಾ ಇನೋವಾ ಓಡುತ್ತಲ್ಲ ಇಂಜಿನು ಲೈಫು?
ಸರ್. ಏಳು ಲಕ್ಷ ಎಂಟು ಲಕ್ಷವರೆಗೂ ಓಡುತ್ತೆ ಸರ್.
ಏಳು ಲಕ್ಷ. ಹಾಂ, ಟೊಯೋಟಾ ಗಾಡಿಗಳು.
ಹೌದು, ಏನೂ ತೊಂದರೆ ಇಲ್ಲ ನಿಮ್ಗೆ. ಹೌದು, ಅದು ಅದು ಪ್ಲಸ್ ನಾನೇ ಓಡಿಸಿರೋದು ಅದು ಗಾಡಿ.
ಓಕೆ ಓಕೆ ಫೀ ಹಾಂ
ಒಂದೇ ಒಂದೇ ಕಂಪನಿಯಲ್ಲಿ ಕಾಂಟ್ರಾಕ್ಟಲ್ಲಿ ಓಡ್ತಾ ಇದ್ದಿದ್ದು, ನಮ್ಮದೇ ಟ್ರಾವೆಲ್ಸ್ ಇದೆ.
ಹಾಂ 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 ಹಾಂ
ಇಲ್ಲೇ ಈಕೋ ಸ್ಪೇಸಲ್ಲಿ ಫಾರಿನರ್ಸ್ ಡ್ಯೂಟಿ ಮಾಡ್ತಾಯಿತ್ತು ಮಾಡ್ತಾಯಿದ್ವಿ.
ಇದು ವೆಹಿಕಲ್ದು ಫೀಚರ್ಸ್ ಏನು ಬರ್ತದೆ?
Seven plus one sir.
Seven plus one eight seater ಇದು?
ಹೌದು, ಡ್ರೈವರ್ ಸೇರಿಸಿ ಏಟ್ ಸೀಟರ್.
ಹ್ಞೂ ಹ್ಞೂ ಟೂ ಪಾಯಿಂಟ್ ಫೈವ್ ಇದು? Two point five.
ಹೌದು sir, two point two point five.
Okay okay ಇದು ವೆಹಿಕಲ್ ಆಕ್ಸಿಡೆಂಟ್ ಹತ್ರ ಏನಾಗಿಲ್ಲ ಅಲ್ಲ?
ಏನೂ ಆಗಿಲ್ಲ ಸರ್. ಅದು ಎಲ್ಲ ಲೋಕ ಇಲ್ಲೇ ಸಿಟಿಯಲ್ಲಿ, ಬೆಂಗಳೂರು ಸಿಟಿಯಲ್ಲೇ ಓಡ್ತಾ ಇದ್ದಿದ್ದು.
ಲೊಕೇಶನ್ ಎಲ್ಲ ಐತೆ ಇದು? ಹೌದಾ?
ಹ್ಞೂ, ನಾನೇ ಓಡಿಸ್ತಾ ಇದ್ದಿದ್ದು.
ಹಾಂ
ಇವಾಗ ತಿರ್ಗಾ ನಾನು ಹೊಸ ಗಾಡಿ, ಹೊಸ ಅಗ್ರಿಮೆಂಟ್ ಆಗಿದೆ.
ಹಾಂ ಹಾಂ ಹಾಂ
ತಿರ್ಗಾ ಇದರಲ್ಲಿ ಬೇರೆ ಕಂಪನಿ ಆಯ್ತು ನಮಗೆ.
ಇದು ಲೊಕೇಶನ್ ಎಲ್ಲೈತೆ ಗಾಡಿ?
ಅವರು ಇದು ಇದೆ ಸರ್, ಜಿ ಎಮ್ ಪಾಳ್ಯ.
ಜ ಬ್ಯಾಂಗ್ಳೂರು?
ಯಾವುದು ಸರ್?
ಬ್ಯಾಂಗ್ಳೂರಲ್ಲ?
ಹಾಂ, ಬ್ಯಾಂಗ್ಳೂರು ಜಿ ಎಮ್ ಪಾಳ್ಯ, ಬ್ಯಾಂಗ್ಳೂರು.
ಗಾಡಿಗೆ ಎಷ್ಟು ಹೇಳ್ತೀರಾ ರೇಟ್ ಇದು?
ಸರ್, ಆರು ಇಪ್ಪತ್ತು ಇದೆ ಇವಾಗ ಮಾತಾಡೋದು.
ಆರು ಇಪ್ಪತ್ತು ಹೇಳ್ತಾ ಇದ್ದೀರಾ?
ಹೌದು.
ನೆಗೋಷಿಯಬಲ್ ಅಲ್ಲ ಗಾಡಿ ಪ್ರೈಸ್?
ಹಾಂ, ನೆಗೋಷಿಯಬಲ್ ಮಾಡಿಕೊಡ್ತೀನಿ ಬನ್ನಿ.
ಎಲ್ಲಿವರೆಗೆ ಮಾಡ್ತೀರಾ ಫೈನಲ್ ಇದು ಗಾಡಿ?
ಯಾವುದು ಸರ್?
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅಂದೆ ಗಾಡಿ?
ಸರ್, ಅದೇ ಒಂದು ಇದು ಅದು ಟ್ಯಾಕ್ಸ್ ಇದು ಇದೆಲ್ಲ ನಾನೇ ಕ ಇದು ಕೊಡ್ಕೊಡ್ತೀನಿ.
ಹಾಂ ಹಾಂ ಹಾಂ
ಡಾಕ್ಯುಮೆಂಟ್ಸ್ ಎಲ್ಲ ಲ್ಯಾಪ್ಸ್ ಇದೆ, ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ, ಇದಾಗಿದೆ.
ಹಾಂ
ಮೊನ್ನೆ ನಲ್ವತ್ತು ಸಾವಿರ ರೂಪಾಯಿ ಇದು ಕಟ್ಟಿದೆ, ಯಾವುದು ಟ್ಯಾಕ್ಸ್ ಕಟ್ಟಿದ್ದೀನಿ.
ಹಾಂ.
ಅದು ತಿರ್ಗಾ ತಿರ್ಗಾ ಅದು ಮೊನ್ನೆ ತಿರ್ಗಾ ಲ್ಯಾಪ್ಸ್ ಆಯ್ತು ಟ್ಯಾಕ್ಸು.
ಹಾಂ ಹಾಂ.
ಬೇಕಂದ್ರೆ ಅದು ಟ್ಯಾಕ್ಸ್ ಇದೆಲ್ಲ ರಿನ್ಯೂವಲ್ ಮಾಡಿಕೊಡ್ತೀನಿ.
ಹೌದಾ?
ಕಡಿಮೆ ಮಾಡ್ಕೊಡೋಣ ಬನ್ನಿ ಸರ್.
ಓಕೆ, ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಗಾಡಿ ಕಂಡೀಷನ್, ಯಾಕಂದ್ರೆ ಗಾಡಿ ನಾನು ಬೇರೆಯವ್ರಿಗೆ ಕೊಡೋಕ್ಕೆ ಇದು ಡೀಲರ್ಸು ಇವರೆಲ್ಲ ಕೇಳ್ತಾ ಇದ್ದಾರೆ.
ಓಕೆ ಓಕೆ ನಾನು ಹಾಂ.
ಅವ್ರಿಗೆ ಕೊಡೋಕೆ ಕೊಡೋಕೆ ನನಗೆ ಬೇಜಾರು, ಯಾಕಂದರೆ ಸುಮ್ಮನೆ ಅದು ಗಾಡಿ ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಡೀಲರ್ಗೆ ಯಾರಿಗೂ ಕೊಡಲ್ಲ.
ಹಾಂ ಹಾಂ ಓಕೆ ಓಕೆ.
ಸೊ ಅದಕ್ಕೆ ನಾನೇ ಡೈರೆಕ್ಟಾಗಿ ವೆಬ್ಸೈಟಲ್ಲಿ ಇವತ್ತು ಇವತ್ತೇ ಬೆಳಗ್ಗೆ ಹಾಕಿದ್ದು ನಾನು.
ಹಾಂ ಹಾಂ.
ಇವತ್ತು ನಿನ್ನೆ ನಿನ್ನೆ ಸಾಯಂಕಾಲನೇ ಹಾಕಿದ್ದು.
ಹೌದಾ? ನೆನ್ನೆ ಗಾಡಿಗಳಿದ್ವಲ್ಲ, ಅದಕ್ಕೆ ನಿಮಗೆ ಲಾಸ್ಟ್ ಬಂದೆ.
ಹ್ಞೂ ಹ್ಞೂ ಓಕೆ.
ಈ ಗಾಡಿ ನಾಳೆ ಬರ್ತದೆ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ okay okay okay.
Thank you.